ನಮಸ್ಕಾರ ಸ್ನೇಹಿತರೆ, KADAK STORY YouTube ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಇಡೀ ದಿನದ ಯಶಸ್ಸು, ನಿಮ್ಮ ಸಂಪತ್ತು, ನಿಮ್ಮ ನೆಮ್ಮದಿ ಇದೆಲ್ಲವೂ ನೀವು ಬೆಳಗ್ಗೆ ಎದ್ದ ಮೊದಲ ಒಂದು ಗಂಟೆಯ ಮೇಲೆ ನಿಂತಿದೆ ಎಂದರೆ ನೀವು ನಂಬುತ್ತೀರಾ? ನಮ್ಮ ಹಿರಿಯರು ಶಾಸ್ತ್ರಗಳು ಹೇಳುವುದು ಇದನ್ನೇ. ಆದರೆ ನಮ್ಮಲ್ಲಿ ಹೆಚ್ಚಿನವರು ತಿಳಿದೆಯೋ ಅಥವಾ ಸೋಮಾರಿತನದಿಂದಲೋ ಮುಂಜಾನೆ ಎದ್ದ ತಕ್ಷಣ ಕೆಲವು ತಪ್ಪುಗಳನ್ನ ಮಾಡುತ್ತೇವೆ. ಈ ತಪ್ಪುಗಳೇ ನಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ, ಬಡತನ ಮತ್ತು ದಾರಿದ್ರ್ಯಕ್ಕೆ ಮುಖ್ಯ ಕಾರಣವಾಗಬಹುದು. ಸ್ನೇಹಿತರೆ, ಇಂದು ನಾವು ಕೇವಲ ಕಥೆಯನ್ನಲ್ಲ, ಬದಲಾಗಿ ನಮ್ಮ ಶಾಸ್ತ್ರಗಳು ಮತ್ತು ಆಧುನಿಕ ವಿಜ್ಞಾನ ಎರಡು ಒಪ್ಪಿಕೊಳ್ಳುವಂತಹ ನಾಲ್ಕು ಪ್ರಮುಖ ಸತ್ಯಗಳ ಬಗ್ಗೆ ಮಾತನಾಡೋಣ. ಇವು ಕೇವಲ ಅಭ್ಯಾಸಗಳಲ್ಲ, ಇವು ನಮ್ಮ ಭವಿಷ್ಯವನ್ನ ನಿರ್ಧರಿಸುವ ಶಕ್ತಿಗಳು. ಈ ನಾಲ್ಕು ಮುಂಜಾನೆಯ ಕೆಟ್ಟ ಅಭ್ಯಾಸಗಳು ಯಾರು ಬಿಡುವುದಿಲ್ಲವೋ ಅವರು ಎಷ್ಟೇ ಕಷ್ಟಪಟ್ಟರೂ ಶ್ರೀಮಂತರಾಗುವುದು ಕಷ್ಟ ಸಾಧ್ಯ. ಆ ನಾಲ್ಕು ಅಭ್ಯಾಸಗಳು ಯಾವುವು ನೋಡೋಣ ಬನ್ನಿ. ಸ್ನೇಹಿತರೆ, ನಮ್ಮ ಪಟ್ಟಿಯಲ್ಲಿನ ಮೊದಲನೆಯ ಮತ್ತು ಅತ್ಯಂತ ಅಪಾಯಕಾರಿ ಅಭ್ಯಾಸವಿದು. ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಆದರೆ ಬೆಳಗ್ಗೆ ಹತ್ತು ಗಂಟೆಗೆ ಏಳುವವರು ಕೋಟ್ಯಾಧಿಪತಿಯಾಗಿದ್ದು ಎಲ್ಲಾದರೂ ನೋಡಿದ್ದೀರಾ? ಬಹುಶಃ ಇಲ್ಲ. ಇದರ ಹಿಂದಿನ ಸತ್ಯವೇ ಬೇರೆ. ನೀವು ಸೂರ್ಯೋದಯದ ನಂತರ ಅಂದರೆ ಎಂಟು, ಒಂಬತ್ತು ಅಥವಾ ಹತ್ತು ಗಂಟೆಗೆ ಎದ್ದಾಗ ನಿಮ್ಮ ದೇಹ ಮತ್ತು ಮನಸ್ಸು ಆಗಲಿ ಆ ದಿನದ ಓಟದಲ್ಲಿ ಹಿಂದೆ ಬಿದ್ದಿರುತ್ತದೆ. ವೈಜ್ಞಾನಿಕವಾಗಿ ಮುಂಜಾನೆಯ ಸಮಯ ನಮ್ಮ ಮೆದುಳು ಅತ್ಯಂತ ಚುರುಕಾಗಿರುತ್ತದೆ. ಈ ಸಮಯವನ್ನ ನಿದ್ರೆಯಲ್ಲಿ ಕಳೆದರೆ ನೀವು ದಿನದ ಅತ್ಯಮೂಲ್ಯವಾದ ಸೃಜನಶೀಲ ಸಮಯವನ್ನ ಕಳೆದುಕೊಳ್ಳುತ್ತೀರಿ. ಆಲಸ್ಯದಿಂದ ದಿನವನ್ನ ಪ್ರಾರಂಭಿಸಿದರೆ ಇಡೀ ದಿನ ಅದೇ ಆಲಸ್ಯ ನಿಮ್ಮನ್ನ ಹಿಂಬಾಲಿಸುತ್ತದೆ. ಇದು ನಿಮ್ಮ ಕೆಲಸದ ಮೇಲೆ ಪರಿಣಾಮ ಬೀರುತ್ತದೆ. ಉತ್ಪಾದಕತೆ ಅಂದರೆ ಪ್ರೊಡಕ್ಟಿವಿಟಿ ಕಡಿಮೆಯಾಗುತ್ತದೆ ಮತ್ತು ಕೊನೆಗೆ ನಿಮ್ಮ ಆದಾಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಎರಡನೆಯ ಕೆಟ್ಟ ಅಭ್ಯಾಸ, ಎಷ್ಟೋ ಜನರಿಗೆ ಇದು ಅಭ್ಯಾಸವಾಗಿ ಬಿಟ್ಟಿರುತ್ತದೆ. ಬೆಳಗ್ಗೆ ಕಣ್ಣು ಬಿಟ್ಟ ತಕ್ಷಣ ಅಯ್ಯೋ ಇವತ್ತು ಆ ಮೀಟಿಂಗ್ ಇದೆಯಲ್ಲ, ನನ್ನ ಹತ್ತಿರ ದುಡ್ಡಿಲ್ಲ, ಈ ಸಾಲ ಹೇಗೆ ತೀರಿಸಲಿ ಎಂದು ಚಿಂತಿಸಲು ಪ್ರಾರಂಭಿಸುತ್ತಾರೆ. ನೀವು ನನ್ನಿಂದ ಇದು ಸಾಧ್ಯವಿಲ್ಲ ಎಂದು ಬೆಳಗ್ಗೆ ಎದ್ದ ತಕ್ಷಣ ಅಂದುಕೊಂಡರೆ ನಿಮ್ಮ ಮೆದುಳು ಅದನ್ನ ನಿಜ ಮಾಡಲು ಹೀಗೆ ಕೆಲಸ ಶುರು ಮಾಡುತ್ತದೆ ಗೊತ್ತಾ? ಸ್ನೇಹಿತರೆ, ಇದನ್ನ ಸ್ವಯಂ ನೆರವೇರಿಸುವ ಭವಿಷ್ಯವಾಣಿ ಅಂದರೆ ಸೆಲ್ಫ್ ಫುಲ್ಫಿಲ್ಲಿಂಗ್ ಪ್ರೊಫೆನ್ಸಿ ಎನ್ನುತ್ತಾರೆ. ನೀವು ಮುಂಜಾನೆಯೇ ನಕಾರಾತ್ಮಕ ಆಲೋಚನೆಗಳಿಂದ ನಿಮ್ಮ ಮನಸ್ಸನ್ನ ತುಂಬಿದರೆ ನಿಮ್ಮ ಮೆದುಳು ಆ ದಿನ ಪೂರ್ತಿ ನಕಾರಾತ್ಮಕ ವಿಷಯಗಳನ್ನೇ ಹುಡುಕುತ್ತದೆ. ನಿಮಗೆ ಸಿಗುವ ಅವಕಾಶಗಳು ಕಣ್ಣಿಗೆ ಕಾಣುವುದಿಲ್ಲ. ನನ್ನ ಜೀವನವೇ ಇಷ್ಟು ಎಂಬ ಭಾವನೆ ಬರುತ್ತದೆ. ಶಾಸ್ತ್ರಗಳು ಹೇಳುವಂತೆ ಮುಂಜಾನೆ ಸಮಯದಲ್ಲಿ ತಥಾಸ್ತು ದೇವತೆಗಳು ಸಂಚರಿಸುತ್ತಾರೆ. ನೀವು ಕೆಟ್ಟದಾಗಿ ಯೋಚಿಸಿದರೆ ಹಾಗೆಯೇ ಆಗಲಿ ಎನ್ನುತ್ತಾರೆ. ಹಾಗಾಗಿ ಎದ್ದ ತಕ್ಷಣ ದೇವರಿಗೆ ಅಥವಾ ಈ ದಿನಕ್ಕೆ ಕೃತಜ್ಞತೆ ಸಲ್ಲಿಸಿ ಸಕಾರಾತ್ಮಕವಾಗಿ ಯೋಚಿಸಿ. ಇನ್ನು ಮೂರನೆಯ ಅಭ್ಯಾಸ, ಯಾವುದೇ ಯೋಜನೆ ಇಲ್ಲದೆ ದಿನವನ್ನ ಪ್ರಾರಂಭಿಸುವುದು. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಎಂಬ ಸ್ಪಷ್ಟತೆ ಇಲ್ಲದಿರುವುದು. ಕೆಲವರು ಎದ್ದ ತಕ್ಷಣ ಟಿವಿ ಆನ್ ಮಾಡುತ್ತಾರೆ, ಇನ್ನು ಕೆಲವರು ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡಲು ಶುರು ಮಾಡುತ್ತಾರೆ. ದಿನ ಐದು ನಿಮಿಷ ಧ್ಯಾನ ಮಾಡುವವನಿಗೂ ವಾರದಲ್ಲಿ ಒಮ್ಮೆ ಮೂರು ಗಂಟೆ ಜಿಮ್ ಮಾಡುವವನಿಗೂ ಇರುವ ದೊಡ್ಡ ವ್ಯತ್ಯಾಸವೇ ಅವರ ಯಶಸ್ಸನ್ನ ನಿರ್ಧರಿಸುತ್ತದೆ. ಆ ವ್ಯತ್ಯಾಸವೇ ಶಿಸ್ತು ಅಂದರೆ ಡಿಸಿಪ್ಲಿನ್. ನೀವು ನಿಮ್ಮ ಸಮಯವನ್ನ ಗೌರವಿಸದಿದ್ದರೆ ಸಮಯ ನಿಮ್ಮನ್ನ ಗೌರವಿಸುವುದಿಲ್ಲ. ಮುಂಜಾನೆಯ ಸಮಯವನ್ನ ಫೋನ್ ನೋಡುವುದರಲ್ಲಿ ವ್ಯರ್ಥ ಮಾಡಿದರೆ ನಿಮ್ಮ ಮೆದುಳಿನ ಶಕ್ತಿ ಅನಾವಶ್ಯಕ ವಿಷಯಗಳಿಗೆ ಖರ್ಚಾಗುತ್ತದೆ. ಯಶಸ್ವಿ ವ್ಯಕ್ತಿಗಳು ತಮ್ಮ ದಿನವನ್ನ ಮೊದಲೇ ಯೋಜಿಸಿರುತ್ತಾರೆ. ನಾನು ಈ ಒಂದು ಗಂಟೆಯಲ್ಲಿ ವ್ಯಾಯಾಮ ಮಾಡುತ್ತೇನೆ, ಮುಂದಿನ ಗಂಟೆಯಲ್ಲಿ ಮುಖ್ಯವಾದ ಕೆಲಸ ಮುಗಿಸುತ್ತೇನೆ ಎಂಬ ಶಿಸ್ತು ಅವರಲ್ಲಿರುತ್ತದೆ. ಶಿಸ್ತು ಇಲ್ಲದ ಜೀವನ ದಿಕ್ಸೂಚಿ ಇಲ್ಲದ ಹಡಗಿನಂತೆ, ಅದು ಎಂದಿಗೂ ದಡ ಸೇರುವುದಿಲ್ಲ. ಅಂದರೆ ಯಶಸ್ಸು ಸಂಪತ್ತು ಎಂದಿಗೂ ಸಿಗುವುದೇ ಇಲ್ಲ. ಮತ್ತು ನಾಲ್ಕನೆಯ ಅಭ್ಯಾಸ, ಇದು ನಿಮ್ಮನ್ನ ಬಡತನದ ಕೂಪದಲ್ಲೇ ಇಡುತ್ತದೆ. ಅದುವೇ ಅಸ್ಥಿರತೆ ಅಥವಾ ಕೆಲಸವನ್ನ ಪೂರ್ಣಗೊಳಿಸದಿರುವುದು. ನಿನ್ನೆ ಶುರು ಮಾಡಿದ ಕೆಲಸವನ್ನ ಇಂದು ಮುಗಿಸದಿರುವುದು, ಇಂದು ಹೊಸದನ್ನ ಶುರು ಮಾಡುವುದು. ನೀವು ಹತ್ತು ಬೇರೆ ಬೇರೆ ಕೆಲಸವನ್ನ ಶುರು ಮಾಡಿ ಒಂದನ್ನೂ ಮುಗಿಸದಿದ್ದರೆ ಲಕ್ಷ್ಮೀದೇವಿಯಲ್ಲ, ನಿಮ್ಮ ಸ್ವಂತ ಮೆದುಳೇ ನಿಮ್ಮನ್ನ ಬಡವರನ್ನಾಗಿ ಮಾಡುತ್ತದೆ. ಹೇಗೆ ಅಂತೀರಾ? ಮನೋವಿಜ್ಞಾನದಲ್ಲಿ ಝೈಗಾರ್ನಿಕ್ ಎಫೆಕ್ಟ್ ಅಂತ ಕರೆಯುತ್ತಾರೆ. ಇದರ ಪ್ರಕಾರ ನಮ್ಮ ಮೆದುಳು ಪೂರ್ಣಗೊಂಡ ಕೆಲಸಗಳಿಂದ ಅಪೂರ್ಣವಾದ ಕೆಲಸಗಳನ್ನೇ ಹೆಚ್ಚು ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. ಇದು ನಿರಂತರ ಒತ್ತಡ ಅಂದರೆ ಸ್ಟ್ರೆಸ್ ಮತ್ತು ಆತಂಕವನ್ನ ಸೃಷ್ಟಿಸುತ್ತದೆ. ನೀವು ಒಂದೇ ಕೆಲಸವನ್ನ ಪೂರ್ಣ ಗಮನವಿಟ್ಟು ಮುಗಿಸಿದಾಗ ಸಿಗುವ ತೃಪ್ತಿ ಮತ್ತು ಆತ್ಮವಿಶ್ವಾಸ ಹತ್ತು ಕೆಲಸಗಳನ್ನ ಅರ್ಧಂಬರ್ಧ ಮಾಡಿದರೆ ಸಿಗುವುದಿಲ್ಲ. ಸಂಪತ್ತು ಸ್ಥಿರತೆ ಇರುವ ಕಡೆ ಮಾತ್ರ ಬರುತ್ತದೆ. ನೀವು ಮಾಡುವ ಕೆಲಸದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ನಿಮ್ಮ ಆದಾಯದಲ್ಲಿಯೂ ಸ್ಥಿರತೆ ಇರುವುದಿಲ್ಲ.
ಸ್ನೇಹಿತರೆ, ಈ ನಾಲ್ಕು ಮುಖ್ಯ ಅಭ್ಯಾಸಗಳ ಜೊತೆಗೆ ನಮ್ಮ ಶಾಸ್ತ್ರಗಳು ಇನ್ನೂ ಕೆಲವು ವಿಷಯಗಳನ್ನ ಬೆಳಗ್ಗೆ ಎದ್ದ ತಕ್ಷಣ ಮಾಡಬಾರದು ಎಂದು ಹೇಳುತ್ತದೆ. ಮೊದಲನೆಯದ್ದಾಗಿ ಕನ್ನಡಿಯಲ್ಲಿ ಮುಖ ನೋಡುವುದು. ರಾತ್ರಿ ಇಡೀ ನಿದ್ರಿಸಿದ ನಮ್ಮ ಮುಖದಲ್ಲಿ ನಕಾರಾತ್ಮಕ ಶಕ್ತಿ ಇರಬಹುದು. ಹಾಗಾಗಿ ಎದ್ದ ತಕ್ಷಣ ಕನ್ನಡಿ ನೋಡಬೇಡಿ. ಬದಲಿಗೆ ನಿಮ್ಮ ಅಂಗೈಯನ್ನ ನೋಡಿ ಕರಾಗ್ರೇ ವಸತೆ ಲಕ್ಷ್ಮಿ ಎಂಬ ಮಂತ್ರ ಹೇಳಿಕೊಳ್ಳಿ. ಎರಡನೆಯದ್ದಾಗಿ ಕೊಳಕು ಪಾತ್ರೆಗಳು. ರಾತ್ರಿ ಮಲಗುವ ಮುನ್ನ ಅಡಗೆ ಮನೆಯನ್ನ ಸ್ವಚ್ಛಗೊಳಿಸಬೇಕು. ಲಕ್ಷ್ಮೀದೇವಿ ಅಥವಾ ಅನ್ನಪೂರ್ಣೆಯ ಸ್ವರೂಪವಾದ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳಿದ್ದರೆ ಆ ಮನೆಯಲ್ಲಿ daridra ಬರುತ್ತದೆ. ಬೆಳಗ್ಗೆ ಎದ್ದು ಕೊಳಕು ಪಾತ್ರೆಗಳನ್ನ ನೋಡುವುದು ನಿಮ್ಮ ದಿನದ ಆರಂಭವನ್ನೇ ಹಾಳು ಮಾಡಬಹುದು. ನೋಡಿ ಸ್ನೇಹಿತರೆ, ಬಡತನದಿಂದ ಹೊರಬರುವುದು ಅಥವಾ ಶ್ರೀಮಂತರಾಗುವುದು ಎಂದರೆ ರಾತ್ರೋರಾತ್ರಿ ಆಗುವ ಪವಾಡವಲ್ಲ. ಅದು ನಮ್ಮ ಪ್ರತಿದಿನ ಸಣ್ಣ ಸಣ್ಣ ಅಭ್ಯಾಸಗಳ ಫಲಿತಾಂಶ. ಈ ನಾಲ್ಕು ಕೆಟ್ಟ ಅಭ್ಯಾಸಗಳು ಅಂದರೆ ತಡವಾಗಿ ಏಳುವುದು, ನಕಾರಾತ್ಮಕ ಚಿಂತನೆ, ಶಿಸ್ತು ಇಲ್ಲದಿರುವುದು ಮತ್ತು ಕೆಲಸ ಪೂರ್ಣಗೊಳಿಸದಿರುವುದು. ಇವುಗಳನ್ನ ಹಿಂದೆ ಬಿಟ್ಟು ಬಿಡಿ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನ ನೀವೇ ಕಾಣುವಿರಿ. ಲಕ್ಷ್ಮೀದೇವಿ ಸ್ವಚ್ಛತೆ, ಶಿಸ್ತು ಮತ್ತು ಸಕಾರಾತ್ಮಕತೆ ಇರುವ ಕಡೆ ಖಂಡಿತ ನೆಲೆಸುತ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾಲ್ಕು ಅಭ್ಯಾಸಗಳಲ್ಲಿ ನೀವು ಯಾವುದನ್ನ ಇಂದಿಗೆ ಬದಲಾಯಿಸಲು ನಿರ್ಧರಿಸಿದ್ದೀರಿ ಕಮೆಂಟ್ ಬಾಕ್ಸ್ ನಲ್ಲಿ ನಮಗೆ ತಿಳಿಸಿ. ಇದೇ ತರಹದ ಜೀವನವನ್ನ ಬದಲಾಯಿಸುವ ಮಾತುಕತೆಗಳಿಗಾಗಿ ನಮ್ಮ ಚಾನೆಲ್ KADAK STORYಯನ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಶುಭ ದಿನ.